ವಚನಕಾರ ಶರಣ ಬಾಹೂರ ಬೊಮ್ಮಯ್ಯ. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿಗೆ ಸೇರಿದ ಬಾಹೂರು. ಅಂಕಿತನಾಮ ಸಂಗನ ಬಸವಣ್ಣ ಸಾಕ್ಷಿಯಾಗಿ ಬ್ರಹ್ಮೇಶ್ವರ ಲಿಂಗ. ಬಾಹೂರ ಬೊಮ್ಮಣ್ಣ 12ನೆಯ ಶತಮಾನದ ಶಿವಶರಣ ಹಾಗೂ ವಚನಕಾರ. ಇವರಿಗೆ ಬಾಹೂರ ಬ್ರಹ್ಮಯ್ಯ, ಬಾಹೂರ ಬೊಮ್ಮಯ್ಯ ಎಂಬ ಹೆಸರುಗಳೂ ಇವೆ. ಕಾಯಕ ತೋಟಗಾರಿಕೆ. ಸಂಗನ ಬಸವಣ್ಣ ಸಾಕ್ಷಿಯಾಗಿ ಬ್ರಹ್ಮೇಶ್ವರ ಲಿಂಗ ಅಂಕಿತದಲ್ಲಿ ದೊರೆತ 41 ವಚನಗಳಲ್ಲಿ ಷಟ್ಸ್ಥಲ ತತ್ವಗಳ ನಿರೂಪಣೆ ಇದೆ. ಎಲ್ಲ ವಚನಗಳಲ್ಲಿ ಬಸವಣ್ಣನ ಹೆಸರು ಒಂದಿಲ್ಲೊಂದು ರೀತಿಯಲ್ಲಿ ಕಾಣಿಸಿಕೊಂಡುದು ವಿಶೇಷ. ಗಣಸಹಸ್ರನಾಮದಲ್ಲಿ ಇವರ ಹೆಸರು ಉಲ್ಲೇಖವಾಗಿದೆ. ಹರಿಹರ ಬರೆದಿರುವ ಬಾಹೂರ ಬ್ರಹ್ಮಯ್ಯ ರಗಳೆಯಿಂದ ಇವರು ಕಲ್ಯಾಣದ ತ್ರಿಪುರಾಂತಕ ಭಕ್ತನೆಂದು ತಿಳಿದು ಬರುತ್ತದೆ. ಜೋಳದ ರಾಶಿಯಲ್ಲಿ ಶಿವನನ್ನು ಓ ಎನಿಸಿದ್ದು, ಮದವೇರಿ ನಡೆದ ಆನೆಯನ್ನು ಹೋ ನಿಲ್ ಎಂದು ಹೇಳಿ ನಿಲ್ಲಿಸಲು ಅದನ್ನು ಕಂಡ ರಾಜ ಇದು ಮಾಯಾಮಂತ್ರದ ಶಕ್ತಿಯೆಂದು ತೆಗಳಲು ಆನೆಯನ್ನು ನೂಕಿ ಕೊಂದು ಮತ್ತೆ ಅದನ್ನು ಜೀವಂತಗೊಳಿಸಿದ್ದು, ಕಲ್ಲು ಬಸವನಿಗೆ ಪ್ರಾಣ ಬರಿಸಿ ಪೇಟೆಯಲ್ಲಿದ್ದ ಕಬ್ಬನ್ನೆಲ್ಲ ತರಿಸಿ ಮೇಯಿಸಿದ್ದು, ತ್ರಿಪುರಾಂತಕ ಕೆರೆಯ ನೀರಿನಲ್ಲಿ ಅರ್ಧವನ್ನು ಒಂದೇ ಗುಟುಕಿಗೆ ಕುಡಿಸಿದ್ದು, ಇವೆಲ್ಲ ಶರಣ ಬಾಹೂರ ಬೊಮ್ಮಯ್ಯರು ನಡೆಸಿದರೆನ್ನಲಾದ ಪವಾಡಗಳು. ವೃತ್ತಿಧರ್ಮ ಹಾಗೂ ಇವರ ಅಭಿವ್ಯಕ್ತಿಯಲ್ಲಿನ ಮಾತುಗಾರಿಕೆಯ ಶಕ್ತಿ ಎರಡನ್ನೂ ಗಮನಿಸಿದಾಗ ಆಶ್ಚರ್ಯವೆನಿಸುತ್ತದೆ. ಭಕ್ತಸ್ಥಲ ಗುರುರೂಪು, ಮಾಹೇಶ್ವರ ಸ್ಥಳ ಲಿಂಗರೂಪು, ಪ್ರಸಾದಿ ಸ್ಥಳ ಜಂಗಮರೂಪು, ಪ್ರಾಣಲಿಂಗಿ ಸ್ಥಳ ಆತ್ಮರೂಪು, ಶರಣ ಸ್ಥಳ ಅರಿವು ರೂಪು, ಐಕ್ಯಸ್ಥಲ ಶಬ್ದಮುಗ್ಧ ನಿರ್ನಾಮ ಭಾವ, ಇಂತಿ ಷಡುಸ್ಥಲ ಭಕ್ತಿಯ ನೆಮ್ಮಿ ವಿಶ್ವಾಸವ ಕಂಡು ಸತ್ಯದಲ್ಲಿಯೇ ನಿಂದು ಬುದ್ಧಿ ಕೇವಲ, ವಿದ್ಯೆ ಕೇವಲ, ಅವಿದ್ಯೆ ಕೇವಲ, ಇಂತಿ ತ್ರಿವಿಧ ಕೇವಲ ಜ್ಞಾನದಲ್ಲಿ ಸಂಚಿತ ಪ್ರಾರಬ್ಧ ಆಗಾಮಿಗಳ ಸ್ಥಿರೀಕರಿಸಿ ಸುಚಿತ್ತದಲ್ಲಿ ದಿವ್ಯ ತೇಜ ಪ್ರಕಾಶ ಕೇವಲವಪ್ಪ ಪರಂಜ್ಯೋತಿಯಲ್ಲಿ ವಿಶ್ವಾಸದಿಂದ ಪರವಶನಾಗಬೇಕು. ಸಂಗನ ಬಸವಣ್ಣ ಸಾಕ್ಷಿಯಾಗಿ ಬ್ರಹ್ಮೇಶ್ವರ ಲಿಂಗವ ಕೂಡಬೇಕು.
ಶರಣತತ್ವ ಮತ್ತು ಸಿದ್ಧಾಂತಗಳಲ್ಲಿ ಷಟ್ಸ್ಥಲ ಸಿದ್ಧಾಂತವು ಬಹುಮುಖ್ಯವಾದ ಸಾಧನೆಯ ಮಾರ್ಗವಾಗಿದೆ. ಷಟ್ಸ್ಥಲ ಎಂದರೆ ದೇಹದೊಳಗೆ ಇರುವ 6 ಸ್ಥಳ ಅಥವಾ ಶಕ್ತಿ ಕೇಂದ್ರಗಳು. ಅವು ಭಕ್ತಸ್ಥಲ, ಮಹೇಶಸ್ಥಲ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ, ಶರಣಸ್ಥಲ ಮತ್ತು ಐಕ್ಯಸ್ಥಲ ಎಂಬುದಾಗಿದೆ. ಇವುಗಳನ್ನು ಇಷ್ಟಲಿಂಗದ ಸಾಕ್ಷಿ ಪ್ರಜ್ಞೆಯಲ್ಲಿ ಪರಿಶುದ್ಧ ಹಾಗೂ ಧ್ಯಾನಸ್ಥ ಮನಸ್ಸಿನಿಂದ ಶಿವಾನುಭಾವ ಮಾಡುವ ಮೂಲಕ ಶಿವ ಸಾನ್ನಿಧ್ಯವನ್ನು ಸಾಧಿಸಿ ಅನುಭಾವವ ಮಾಡಲು ಅಪ್ಪ ಬಸವಾದಿ ಶರಣರು ಕರುಣಿಸಿಕೊಟ್ಟಿದ್ದಾರೆ. ಈ ಅನುಭಾವದ ಅನುಭೂತಿಯ ರಸಗಟ್ಟಿಗಳೇ ಶರಣರ ವಚನಗಳಾಗಿವೆ. ಬಾಹೂರ ಬೊಮ್ಮಣ್ಣ ಶರಣರ ಪ್ರಸ್ತುತ ವಚನದಲ್ಲಿ ಷಟ್ಸ್ಥಲದ ಸ್ವರೂಪವನ್ನು ಗುರು, ಲಿಂಗ, ಜಂಗಮ, ಪ್ರಾಣ, ಅರಿವು ಮತ್ತು ಭಾವ ಎಂಬ ನಿರೂಪವನ್ನು ಬೊಮ್ಮಣ್ಣ ಶರಣ ತಮ್ಮ ಅನುಭಾವದ ಅರಿವಿನ ಫಲದಿಂದ ಅಗಾಧ ಒಳನೋಟದ ದಿವ್ಯ ಬೆಳಕಿನಲ್ಲಿ ಬಹಳ ಸರಳ ರೀತಿಯಲ್ಲಿ ವಿವರಣೆ ನೀಡುತ್ತಾರೆ. ಸದ್ಭಕ್ತಿಯಿಲ್ಲದ ವಿಶ್ವಾಸಹೀನನು ವಾಚಾರಚನೆಗಳಿಂದ ಮಾತಿನ ಮಾಲೆಯ ಎಷ್ಟು ನುಡಿದಡೇನು, ಹೆಂಡದಂತೆ ಮೃತ ಘಟದಂತೆ ಶಿಥಿಲ ಫಳದಂತೆ ಅದಾರಿಗೆ ಯೋಗ್ಯ. ಸಂಗನ ಬಸವಣ್ಣ ಸಾಕ್ಷಿಯಾಗಿ ಬ್ರಹ್ಮೇಶ್ವರ ಲಿಂಗವು ಅವರಲ್ಲಿ ನಿಲ್ಲನಾಗಿ. ಒಳ್ಳೆಯ ನಡತೆ ಇಲ್ಲದ ವ್ಯಕ್ತಿಯು ಆಡುವ ಸೊಗಸಾದ, ಇಂಪಾದ ಅಥವಾ ಆದರದ ಮನಮೋಹಕವಾದ ಮಾತುಗಳಿಂದ ಜನಸಾಮಾನ್ಯರಿಗಾಗಲಿ ಸಮಾಜಕ್ಕೇ ಆಗಲಿ ಏನೊಂದೂ ಬಗೆಯ ಯಾವುದೇ ರೀತಿಯ ಪ್ರಯೋಜನವಿಲ್ಲ ಎಂಬ ಸಂಗತಿಯನ್ನು ಈ ವಚನದಲ್ಲಿ ಹೇಳಲಾಗಿದೆ. ಹಿಂದಣ ಸುಖ ಮುಂದಣ ದುಃಖಂಗಳು, ಮುಂದಣ ಸುಖ ಹಿಂದಣ ದುಃಖಂಗಳು, ಇವತಾ ಸಂಧಿಸಿ ಅನುಭವಿಸಿದಲ್ಲಿ ಸಂಚಿತ ಪ್ರಾರಬ್ಧ ಆಗಾಮಿಗಳೆಂದು ಅಲ್ಲಿ ಎಲ್ಲಿ ಸಂಕಲ್ಪಿಸಿ ಕೇಳಲೇತಕ್ಕೆ. ಹಿಂದೆ ಅಳಿದವರ ಕೇಳಿ ಮುಂದೆ ಸಾವವರ ಕಂಡು ಅಂದಂದಿಗೆ ನೂರು ತುಂಬಿತ್ತೆಂದು ಸಂದೇಹ ನಿವೃತ್ತಿಯಾಗಿರಬೇಕು. ಸಂಗನ ಬಸವಣ್ಣ ಸಾಕ್ಷಿಯಾಗಿ ಬ್ರಹ್ಮೇಶ್ವರ ಲಿಂಗವನರಿವುದಕ್ಕೆ. ಬಾಹೂರ ಬೊಮ್ಮಣ್ಣನ ಪ್ರಸ್ತುತ ವಚನದ ಸಾರಾಂಶ ಎಂದರೆ, ಆರಂಭದಲ್ಲಿರುವ ಹಿಂದಣ ಸುಖ ಮುಂದಣ ದುಃಖಂಗಳು, ಮುಂದಣ ಸುಖ ಹಿಂದಣ ದುಃಖಂಗಳು ಎಂಬುದು ಮಾತಿನ ಪ್ರತಿಧ್ವನಿಯಂತಿದೆ.
ನಾವು ಅನುಭವಿಸುವ ಸುಖ ದುಃಖಗಳು ಒಂದರ ಒಳಗೆ ಮತ್ತೊಂದು ಬೆರೆತುಕೊಂಡಿದ್ದು, ಅವು ಒಂದಾದ ನಂತರ ಇನ್ನೊಂದರಂತೆ ಬರುವ ಅನಿವಾರ್ಯ ವಿದ್ಯಮಾನಗಳು. ಹೀಗಿರುವಾಗ ಅವುಗಳಿಗೆ ಮುಖಾಮುಖಿಯಾಗಬೇಕೇ ಹೊರತು ಅವು ಸಂಚಿತ, ಪ್ರಾರಬ್ಧ ಮತ್ತು ಆಗಾಮಿ ಕರ್ಮದ ಫಲಗಳೂ ಎಂದೆನ್ನುವ ಸುಳ್ಳು ಮಾತುಗಳನ್ನು ನಂಬಿ ಅವುಗಳ ಪರಿಹಾರಕ್ಕೆ ಅಲ್ಲಿ ಇಲ್ಲಿ ಅಲೆದು ಕಣಿ ಕೇಳುವ ಅಗತ್ಯವಿಲ್ಲ ಎನ್ನುತ್ತಾರೆ ಬಾಹೂರ ಬೊಮ್ಮಣ್ಣ. ಆವಸ್ಥಲ ಸಾಧಿಸಿ ಬಂದು ನಿಂದಡೂ ಭಾವಶುದ್ಧಾತ್ಮವಾಗಿ ವೇಧಿಸುವುದೊಂದೇ ವಸ್ತು, ಅದು ಭಕ್ತಿಯ ಬೇರು, ಸದಾ ಶ್ರದ್ಧೆಯ ಶಾಖೆ, ವಿಶ್ವಾಸದ ಫಲ, ನಿಜ ತತ್ವದ ರಸ, ಸ್ವಯದ ಸ್ವಾದು, ಅದು ಸಂಗನ ಬಸವಣ್ಣನಿಂದ ಬಂದ ಬೆಳೆ, ಬ್ರಹ್ಮೇಶ್ವರ ಲಿಂಗದಲ್ಲಿ ಐಕ್ಯವಾಯಿತು. ನುಡಿದ ಮಾತಿನಂತೆ ನಡೆ ಶುದ್ಧವಾಗಿರಬೇಕು, ನಡೆವ ನಡೆಗೆ ಕ್ರಿಯೆ ಶುದ್ಧವಾಗಿರಬೇಕೆಂದು ಇವರು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ಷಟ್ಸ್ಥಲದಲ್ಲಿ ಭಾವಶುದ್ಧವಾಗಿರಬೇಕೆಂದು ಅವರು ಸಾರಿರುತ್ತಾರೆ. ಇಂತಹ ಸದ್ಭಾವನೆಯನ್ನು ಬೆಳೆಸಿಕೊಂಡು ಬದುಕಿದ ಮಹಾ ಶಿವಶರಣ ಬಾಹೂರ ಬೊಮ್ಮಯ್ಯ.